ಫ್ರೆಂಡ್ಸ್, ನಾವೆಲ್ಲ ಈಗ ಗಾರ್ಡನ್ಗೆ ಹೊರಟಿದ್ದೀವಿ. ಈಗ ಗಾರ್ಡನ್ ನಿಮಗೆ ಅಲ್ಲಿ ಹೋಗಿ ನಿಮಗೆ ಸಿಗ್ತೀವಿ. ಗಾರ್ಡನ್ಗೆ ಹೋಗ್ತಿದ್ದೀವಿ, ದೊಡ್ಡ ಗಾರ್ಡನ್. ಅಲ್ಲಿದ್ದು ವಿಡಿಯೋ ತೆಗ್ದು ತೆಗಿತೀನಿ. ನಾವೆಲ್ಲ ಗಾರ್ಡನ್ಗೆ ಹೊರಟಿದ್ದೀವಿ ನೋಡಿ. ನೋಡಿ, ಇವರು ಇದ್ದಾರೆ. ನಾವೀಗ ಹೋಗ್ತೀವಿ. ಇಲ್ಲಿ ಲೈಟ್ ಸರಿಯಾಗಿ ಕಾಣ್ತಾ ಇಲ್ಲ. ನಾನು ಅಲ್ಲಿ ಹೋಗಿ ಸಿಗ್ತೀವಿ ನಿಮಗೆ. ಗಾರ್ಡನ್ಗೆ ಹೋಗಿ, ಹಾಂ, ಅಲ್ಲಿಗೆ ಹೋಗಿ ಸಿಗುವ. ಗಾರ್ಡನ್ಗೆ ರೀಚ್ ಆದ್ವಿ ನಾವು. ಇದು ಎಂಟ್ರೆನ್ಸ್. ಯಾವ ಕಡೆ ಹೋಗಬೇಕಂತ ನಮಗೂ ಗೊತ್ತಿಲ್ಲ. ಮತ್ತು ಹೋದ್ವಿ, ಅಲ್ಲಿ ಎಂಟ್ರೆನ್ಸ್ ಇತ್ತು. ಎಂಟ್ರೆನ್ಸಿಂದ ಒಳಗೆ ಹೋದ್ವಿ. ಒಳಗೆ ಹೋಗುವಾಗ ತುಂಬಾ ನೋಡಲಿಕ್ಕೆ, ಎಂಟ್ರೆನ್ಸಿಂದ ಒಳಗಡೆ ಹೋಗುವಾಗ ಇದೆಲ್ಲ ಸಿಕ್ತು ನಮಗೆ ನೋಡಲಿಕ್ಕೆ. ಎಂಟ್ರೆನ್ಸಲ್ಲಿ ಇದು ಸಿಕ್ತು, ಖುಷಿ ಆಯಿತು ನೋಡಿ. ಮತ್ತು ಇದು ಒಳಗಡೆ ಹೋಗುವಾಗ ಎಷ್ಟು ಇತ್ತು ಅಂತ ನಾನು ಅಂದ್ಕೊಂಡೆ, ತುಂಬ ಇತ್ತು. ಆದರೆ ನಾವು ಎಲ್ಲ ನೋಡಲಿಕ್ಕೆ ಆಗಲೇ ಇಲ್ಲ ನಮಗೆ. ನಮಗೆ ಟೈಮ್ ಆಯಿತು. ರಿಕ್ಷಾ ಬೇರೆ ಇತ್ತು. ರಿಕ್ಷಾವನ್ನು ಅಲ್ಲೇ ನಿಂತು ಬಂದ್ವಿ ನಾವು. ತುಂಬ ಆದಷ್ಟು ನಿಮಗೆ ತೋರಿಸ್ತೀನಿ ನಿಮಗೆ ನೋಡಿ. ಹೋಗ್ತಾ ಇದ್ದೀವಿ. ಹಾಗೆಯೇ ಮುಂದೆ ಹೋಗುವಾಗ ಇದು ನೀರಿದ್ದು, ನೀರ ಮಧ್ಯೆ ಕಲರ್ ಕಲರ್ ಕಲರ್ಫುಲ್ ನೀರು ಬರ್ತಿತ್ತು. ತುಂಬ ಖುಷಿ ಆಯಿತು ನಾನು ನೋಡಿ. ನೋಡಿ ಎಷ್ಟೆಷ್ಟು ಕಲರು, ತುಂಬ ಡಿಸೈನ್ ಕೂಡ ಬೇರೆ ಬೇರೆಯೇ ಇತ್ತು ಇದರಲ್ಲಿ. ನಾನು ಇದನ್ನು ಫಸ್ಟ್ ಟೈಮ್ ನೋಡಿದ್ದು. ನೋಡಿದ್ದೀನಿ, ಅಷ್ಟು ಇಷ್ಟು ದೊಡ್ಡದು ಯಾವುದು ನೋಡಿಲ್ಲ. ಸಣ್ಣ ಸ್ವಲ್ಪ ನೋಡಿದ್ದೀನಿ ನಾನು ಎಲ್ಲ ಕಡೆ. ಇದು ದೊಡ್ಡದು ಇತ್ತು. ನಾವು ಅಂದ್ಕೊಂಡೆ ಒಳಗೆ ಹೋಗುವಾಗ ದುಡ್ಡಿದೆ ಅಂತ. ದುಡ್ಡು ಏನಿಲ್ಲ, ಫ್ರೀಯಾಗಿ ನೋಡಲಿಕ್ಕೆ. ಮಕ್ಕಳು ಎಷ್ಟು ಎಂಜಾಯ್ ಮಾಡಿದರು ನೋಡಿ. ಅವರಿಗೆ ಬರಲಿಕ್ಕೆ ಮನಸ್ಸೇ ಇಲ್ಲ. ದೊಡ್ಡ ಚಿಕ್ಕವನು ಕೂಗಿ ಕೂಗ್ಕೊಂಡೇ ಬಂದ, ಅವನಿಗೆ ಮನಸ್ಸೇ ಇಲ್ಲ ಬರಲಿಕ್ಕೆ. ನೋಡಿ, ಇದೊಂದು ಕಲರು. ಇದನ್ನು ತೆಗೆಯುವಾಗ ನಾನು ಅಡ್ಡವಾಗಿ ತೆಗೆದಿದ್ದೆ. ಇದೊಂದು ಕಲರ್ ನೋಡಿ, ಇದೊಂದು ಕಲರ್. ಹಾಗೆಯೇ ತುಂಬ ಕಲರ್ನು ನೀರಿತ್ತು ನೀರಿತ್ತು ಕಲರ್ ಚೇಂಜ್ ಆಗೋದು, ಡಿಸೈನ್ ಚೇಂಜ್ ಆಗೋದು ತುಂಬ ಆಗ್ತಿತ್ತು. ಇದನ್ನು ನೋಡಿ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದರು. ನೋಡಿ, ಗ್ರೀನ್ ಕಲರ್ ಬಂತು, ಅದೆಲ್ಲ ಕಲರ್ ಬಂತು ನೋಡಿ. ಎಷ್ಟು ಕಲರು, ಎಲ್ಲ ಕಲರನ್ನು ನೋಡಿ ಮಕ್ಕಳು ನೋಡಿ ಹೀಗೆ ತುಂಬ ಅಂದರೆ ತುಂಬ ಖುಷಿ ಮಕ್ಕಳಿಗೆ. ಆ ಖುಷಿಯನ್ನು ನೋಡಿ ನಾವು ಕೂಡ ಖುಷಿ ಪಟ್ವಿ. ಚಿಕ್ಕವನು ಬರಲಿಕ್ಕಂತೂ ಕೇಳಲೇ ಇಲ್ಲ. ಏನು ಮಾಡೋದು, ಅವನು ಬರ್ ಬರಲೇ ಇಲ್ಲ. ಇಷ್ಟೊಂದು ಕಲರ್ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಚೆನ್ನಾಗಿದೆ ಇದು ಕಲರು. ಇದೊಂದು ಕಲರ್. ಇದು ನಾವು ಅಡ್ಡವನ್ನು ಅಡ್ಡವಾಗಿ ತೆಗಿಬೇಕಿತ್ತು.
ಇದು ನಾನು ಅವರ ವೀಡಿಯೋ ಮಾಡಲಿಕ್ಕೆ ಹೇಳಿದ್ದು, ಅವ್ರು ಮಾಡಲೇ ಇಲ್ಲ, ಹೀಗೆ ತೆಗೆದು ಬಿಟ್ಟರು ಅವರು. ನನಗೆ ಇದು ಇಷ್ಟ ಆಗಿಲ್ಲ, ಸತ್ತವಾಗಿ ತೆಗಿಬೇಕಿತ್ತು. ಅಡ್ಡವಾಗಿ ಇದು ನೋಡಿ, ಇದೊಂದು ಕಲರು, ಕಲ್ಲರ್ ಅಂದರೆ ಕಲ್ಲರ್ ನೀರಿತ್ತು, ಎಷ್ಟು ಕಲ್ಲರ್ ಅಂದರೆ ಒಂದೊಂದು ಕಲ್ಲರ್, ಇದೊಂದು ಡಿಸೈನು ತುಂಬ ಹಾಗೇನೆ ತುಂಬ ಡಿಸೈನ್ ಆಗ್ತಿತ್ತು. ಮಕ್ ಯಾರಿಗೆ ನೀರು ಇಷ್ಟ ಇಲ್ಲ ಹೇಳಿ, ಮಕ್ಕಳಂತೂ ತುಂಬ ಎಂಜಾಯ್. ನಾನು ಕೂಡ ಫೋಟೋ ಮಾಡಿದೆ, ವೀಡಿಯೋ ಮಾಡಿದೆ, ಎಲ್ಲ ಮಾಡಿದೆ. ಮಕ್ಕಳು ಕೂಡ ನೋಡಿದರು, ಮಕ್ಕಳಿಗೆ ಎಲ್ಲ ಚೆನ್ನಾಗಿ ಖುಷಿಯಾಯಿತು. ಚಿಕ್ಕ ಮಗನು ತುಂಬ ಚೆನ್ನಾಗಿ ಮಾಡ್ದ, ತುಂಬ ಅಂದರೆ ತುಂಬ. ನೋಡಿ ಇದೊಂದು ಎಂಟ್ರೆನ್ಸ್ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಎಂಟ್ರೆನ್ಸ್.
ತುಂಬ ಖುಷಿ ಆಯಿತು ಇದು ಕೂಡ. ಇದು ನೋಡಿ, ಇದು.
ನಾನು ಕೂಡ ನೋಡಿದೆ, ನಮಗೆ ತುಂಬ, ನಾನು ಫೋಟೋ ತೆಗೀತಿದ್ದೆ ತುಂಬ. ನನಗೆ ಫೋಟೋ ತೆಗಿ ನಾನು ವೀಡಿಯೋ ಮಾಡಬೇಕಿತ್ತು, ನಾವು ಅವರನ್ನು ಬಿಟ್ಟದ್ದು ತಪ್ಪಾಯಿತು, ಅವರು ವೀಡಿಯೋ ಮಾಡಿದ್ದು ಸರಿಯಾಗಲಿಲ್ಲ. ಅವರು ವೀಡಿಯೋ ಮಾಡಿದ್ದು ಚೆನ್ನಾಗಿ. ಇದು ನೋಡಿ, ಇದೊಂದು ತುಂಬ ಚೆನ್ನಾಗಿದೆ. ಹಾಗೆಯೇ ಮುಂದೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅವ್ರ ಹತ್ರ ವೀಡಿಯೋ ತೆಗಲಿಕ್ಕೆ ಹೇಳಿದ್ದು, ಅವರು ವೀಡಿಯೋ ಏನೇನೋ ತೆಗೆದು ಬಿಟ್ಟಿದ್ದಾರೆ. ಇದು ನಾನೇ ತೆಗೆದ ವೀಡಿಯೋ, ಚೆನ್ನಾಗಿ ಉಂಟು ನೋಡಿ. ಮುಂದೆ ತುಂಬ ನೋಡ್ತಾನೆ ಹೋಗಿ, ತುಂಬ ಚೆನ್ನಾಗಿದೆ ನೋಡಿ. ಹಾಗೆಯೇ ಮುಂದೆ ಹೋಗ್ತಾ ಇದ್ದೀವಿ ನೋಡಿ. ನೋಡಿ ಎಲ್ಲ ನೋಡಿ ನೀವು. ನಮಗೆ ಇದರದ್ದು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಬರಲ್ಲ, ಯಾಕಂದರೆ ನನಗೆ ಇದು ಫಸ್ಟ್ ಟೈಮ್ ಹೋಗಿದ್ದು ನಾನು. ಇದೆಲ್ಲ ನೋಡಿ ತುಂಬ ಚೆನ್ನಾಗಿತ್ತು. ಇದೊಂದು ಗಾರ್ಡನ್ ಅಂದರೆ ಎಂಥ ಯಾವ ರೀತಿ ಮಾಡಿದರು, ಎಷ್ಟು ಲಕ್ಷ ಖರ್ಚು ಮಾಡಿದರು, ಫ್ರೀಯಾಗಿ ನೋಡಲಿಕ್ಕೆ ನೋಡಿ, ದುಡ್ಡು ಏನು ಏನಿಲ್ಲ, ಫ್ರೀ. ಎಷ್ಟು ಲಕ್ಷ ಖರ್ಚು ಮಾಡಿದರು, ಕೋಟಿ ಏನೋ ಖರ್ಚು ಮಾಡಿದರು, ಏನೋ ಲಕ್ಷ ಅಲ್ಲಪ್ಪ ಕೋಟಿ ಮಿಲಿಯನ್ ಅಷ್ಟು ಖರ್ಚು ಮಾಡಿದರು, ದುಡ್ಡಿನವರದ್ದೇ ಇದು. ಹಾಗೆ ತುಂಬ ಇದು ಕೂಡ ಒಂದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಫ್ಲವರ್ ಇದು ತುಂಬ ಚೆನ್ನಾಗಿದೆ ನೋಡಿ. ಹೋಗ್ತಾ ಇದ್ದೀವಿ ನಾವು, ಇದನ್ನು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಕೂಡ ನೋಡಿ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದೊಂದು ಗಾರ್ಡನು ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಹೋಗಿ ಮುಂದೆ ಹೋಗ್ತಾ ಇದ್ದೀವಿ ನಾವು. ಅದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲಿ ಮಧ್ಯದಲ್ಲಿ ಒಂದು ಕೆರೆನೂ ಇದೆ, ಕೆರೆ ಅಲ್ಲಿ ಇಲ್ಲಿ ಅಂತ ನಾನು ಎಲ್ಲ ಕಡೆಗೆ ಹೋಗಿಲ್ಲ ನಾವು, ಹೋಗುವಷ್ಟು ಟೈಮೇ ಇಲ್ಲ. ಚಿಲ್ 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 ಮಾಡಿ ತುಂಬ ಚೆನ್ನಾಗಿದೆ ನೋಡಿ. ಆ ಕಡೆ ಹೋಗುವಾಗ ನೋಡ್ತಾ ಹೋಗ್ತಾ ಇದ್ದೀವಿ ನೋಡಿ. ನೋಡಿ ಇದೆಲ್ಲ ತುಂಬ ಚೆನ್ನಾಗಿತ್ತು, ಸೂಪರ್ ಸೂಪರ್ ಸೂಪರ್.
ಒಂದು ದಿನ ಇಡೀ ದಿನ ಬಂದು ಇಲ್ಲಿ ಕುತ್ಕೋಬೇಕು, ಅಷ್ಟು ಖುಷಿಯಾಗುತ್ತೆ. ನಾವು ಹೋಗಿದ್ದೆ ಲೇಟ್. ಇದೊಂದು ಕೆರೆ ನೋಡಿ, ಅದರ ಮಧ್ಯದಲ್ಲಿ ಒಂದು ಕೆರೆ ಉಂಟು, ಕೆರೆ ಥರ ಮಾಡಿದರು. ಅದರಲ್ಲಿ ತುಂಬ ಚೆನ್ನಾಗಿತ್ತು, ಮೀನು ಎಲ್ಲ ಇತ್ತು. ಮಕ್ಕಳು ನೋಡಿ ಎಷ್ಟು ಎಂಜಾಯ್ ಮಾಡ್ತಾರೆ ನೋಡಿ. ಮಕ್ಕಳ ಎಂಜಾಯ್ ಅಂದರೆ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದರು ಮಕ್ಕಳು. ಒಂದು ಇದನ್ನು ನೋಡಿ, ಇದೊಂದು ತುಂಬ ಚೆನ್ನಾಗಿದೆ. ಈಚೆ ಮೆಟ್ಟಿಲು ಎಲ್ಲ ಮಾಡಿದ್ದಾರೆ ಮೇಲೆ ಹೋಗಲಿಕ್ಕೆ. ನಾವು ಕೂಡ ಹೋಗಿ ಬಂದ್ವಿ, ವಿಡಿಯೋ ತೆಗಲಿಕ್ಕೆ ಆಗಿಲ್ಲ ನನಗೆ. ಮೇಲೆ ಹೋಗಿ ಬಂದು ಅಲ್ಲಿಂದ ಈ ಕಡೆ ಮತ್ತೆ ಬಂದೆ, ಮತ್ತೆ ಬಂದು ಮತ್ತೆ ವಿಡಿಯೋ ಮಾಡ್ತಿದ್ದೀನಿ. ಏನೋ ಗೊತ್ತಿಲ್ಲ, ಅದು ನೀರಿನ ನೀರನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸೇ ಇಲ್ಲ, ಅಷ್ಟು ಖುಷಿಯಾಗಿದೆ. ಹೋಗ್ತಾ ಇದ್ದೀನಿ ನೋಡಿ. ಆ ಕಡೆ ಏನೋ ಕೂಡ ಇದೆ ನೋಡಿ, ಆ ಕಡೆ ಒಳಗಡೆ ಹೋಗ್ತಾ ಇದ್ದೀನಿ ನಾನು ನೋಡಿ. ತುಂಬ ನಾನು ಒಬ್ಬಳೇ, ಅವರೆಲ್ಲ ಹೋದರು, ನಾನು ವೀಡಿಯೋ ಮಾಡಿಕೊಂಡು ಹೋದೆ ಸೀದಾ. ನೋಡಿ ಎಷ್ಟು ದೊಡ್ಡ ಗಾರ್ಡನ್ ನೋಡಿ, ಎಷ್ಟೋ ಮಂದಿ ನೋಡಿ. ನಾನು ಹೋಗ್ತಾ ಇದ್ದೀನಿ, ಸೀದಾ ಹೋದೆ ಹೋದೆ ನಾನು ಸೀದಾ. ಅಲ್ಲಿ ನೋಡಿ, ಇದು ಇದೊಂದು ಇದು ಒಂದು ಇದು ಇದು ಇಲ್ಲಿ ಫೋಟೋ ಎಲ್ಲ ತೆಗಿತಾರೆ, ಎಲ್ಲರೂ ಫೋಟೋ ತೆಗಿತಾರೆ, ತುಂಬ ಚೆನ್ನಾಗಿ ತೆಗಿತಾರೆ. ನನ್ನ ಮಗ ಮಾತ್ರ ಬಿಡಲೇ ಇಲ್ಲ ತೆಗಿಲಿಕ್ಕೆ. ಮಕ್ಕಳು ಬೇಡ ಬೇಡವೇ ಅಂದರು, ಏನು ಮಾಡಲಿ ನಾವು. ಅವ್ರು ನೋಡಿ, ಅವರು ಹೋಗಿ ನಿಂತರು, ಇಬ್ಬರು ಇಬ್ಬರು ನೋಡಿ ನಿಂತರು. ಇವನು ಅಂದ, ಇವನು ಬಾ ಅಂತ ಅನ್ನೋದು, ಫೋಟೋ ತೆಗಿಲಿಕ್ಕೆ ಬಿಡಲೇ ಇಲ್ಲ. ಮತ್ತು ಇಲ್ಲಿಂದ ಸೀದಾ ಹೋದ್ವಿ ನಾವು, ಸೀದಾ ಮುಂದೆ ಹೋದ್ವಿ. ಮುಂದೆ ಹೋಗಿ ಅಲ್ಲಿ ಕೂಡ ಇದೊಂದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಇದು ಕೂಡ ನೋಡಿ. ಹೋಗಿದ್ದು ವಿಡಿಯೋ ನಾನು ಮಾಡಿದ್ದು ಸ್ವಲ್ಪನೇ, ಅವರು ಮಾಡಿ ಮಾಡಿದಾರಂತ ಅಂದ್ಕೊಂಡಿದ್ದು. ಅವರು ಮಾಡಿದ ಎಲ್ಲ ಏನೋ ಏನೋ ಮಾಡಿಬಿಟ್ಟಿದ್ದಾರೆ. ನಾವು ಒಬ್ಬರೇ ವಿಡಿಯೋ ಮಾಡಿದವರು ಸರಿಯಾಗಿ ಮಾಡಿಲ್ಲ ವಿಡಿಯೋ. ನಾನು ವಿಡಿಯೋ ಅವ್ರು ಮಾಡ್ತಾನೆ ಅಂತ ಅಂದ್ಕೊಂಡು ವಿಡಿಯೋ ಮಾಡಲಿಕ್ಕೆ ಬಿಟ್ಟೆ, ನಾನು ಶಾರ್ಟ್ ಮಾಡ್ತಾ ಹೋದೆ. ಅವರಂತೂ ವಿಡಿಯೋ ಸರಿಯಾಗಿ ಮಾಡಲೇ ಇಲ್ಲ. ಎಷ್ಟೋ ಮಾಡ್ಬೋದಿತ್ತು, ಆದರೆ ಯಾವುದು ಸರಿಯಾಗಿ ಮಾಡಲೇ ಇಲ್ಲ. ನನಗೆ ತುಂಬ ಬೇಜಾರಾಯಿತು. ಎಡಿಟ್ ಮಾಡುವಾಗ ನೋಡ್ತೀನಿ, ಒಂದು ವಿಡಿಯೋನು ಕರೆಕ್ಟಾಗಿ ಇರಲಿಲ್ಲ ನನಗೆ. ನಾನು ಚೆನ್ನಾಗಿ ವಿಡಿಯೋ ತೆಗಿತಾರಂತ ಅಂದ್ಕೊಂಡೆ, ಅದು ಆದರೂ ಬಂದೆಲ್ಲ. ಇದು ಮಕ್ಕಳು ಆಡೋದು ನೋಡಿ, ಮಕ್ಕಳು ಆಡ್ತಾ ಇದ್ದಾರೆ, ತುಂಬ ಖುಷಿ ಆಯಿತು ಅವರಿಗೆ ನೋಡಿ. ತುಂಬ ಆಡು ಆಟ ಆಡಲಿಕ್ಕೂ ಕೂಡ ತುಂಬಾ ಇದೆ, ತುಂಬಾ ಇದೆ. Thank you so much. ನೋಡಿ ಇಲ್ಲಿ ಇದು ಕೂಡ ಎಂಟ್ರೆನ್ಸ್ ಒಂದುಂಟು. ಒಂದೊಂದೇ ತುಣುಕು ಹಾಕ್ತೀನಿ, ಎಲ್ಲನೂ ತೆಗಿಲಿಕ್ಕೆ ಆಗಲಿಲ್ಲ ನನಗೆ. ಬಾಯ್.
ಎಲ್ಲ ತೆಗಿಲಿಕ್ಕಾಗಲ್ಲ. ಇದೊಂದು ನೋಡಿ, ತುಂಬ ಚೆನ್ನಾಗಿದೆ ಇದು. ಮಕ್ಕಳು ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಮಕ್ಕಳ ಎಂಜಾಯನ್ನು ನಾನು ನೋಡಿ ತುಂಬ ಖುಷಿಪಟ್ಟೆ. ಮಕ್ಕಳಿಗೆ ಖುಷಿ ಆಯ್ತಲ್ವ, ಅಷ್ಟು ಸಾಕು. ನಮಗೆ ಖುಷಿ ಆಗಲಿದ್ರು ಪ ಆಗೋದು. ಮತ್ತೆ ನನ್ನ ಮಕ್ಕಳು ತುಂಬ ಖುಷಿಪಟ್ಟರು ನೋಡಿ. ಒಬ್ಬರು ಹೋಗ್ತಾ ಇದ್ದಾರೆ ನೋಡಿ. ಇದು ನೋಡಿ, ಇದೊಂದು ತುಂಬ ಚೆನ್ನಾಗಿದೆ ನೋಡಲಿಕ್ಕೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ನೋಡಿ. ಇದೆಲ್ಲ ತೆಗೆದಿದ್ದೀನಿ ನೋಡಿ. ನೋಡಿ, ಹಾಂ, ಎಲ್ಲ ರೌಂಡ್ ಒಂದು ರೌಂಡ್ ಎಲ್ಲ ತೆಗಿತೀನಿ ಹೀಗೆ. ಇದೊಂದು ತುಂಬ ಚೆನ್ನಾಗಿದೆ ನೋಡಿ. ನೋಡ್ತಾ ತೆಗಿತಾ ಹೋಗ್ತಾ ಇದ್ದೀನಿ ನಾನು ನೋಡಿ. ಇದೊಂದು ಇದು ಸ್ಟ್ರೈಟ್ ತೆಗಿಬೇಕಿತ್ತು, ಓ ಇದಾಯಿತು, ಸಾರಿ. ನೋಡಿ, ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಅಷ್ಟೇ ನಾನು. ನೋಡಿ, ನೀವು ಇದ್ದಾನೆ ಇಲ್ಲ ಹೋಗ್ತಾ ಇದ್ದೀವಿ ನೋಡಿ. ಇದೊಂದು ಬೇರೆ ನಾನು ಕೂಡ ವೀಡಿಯೋ ಮಾಡ್ತಿದ್ದೇನೆ. ನಾನು ವೀಡಿಯೋ ಮಾಡಿದ್ದೆ ಬಂದಿದ್ದು ಅಲ್ಲದೆ ಅವರೆಲ್ಲ ವೀಡಿಯೋ ಮಾಡಿದ್ದು ಚೂರೂ ಬಂದಿಲ್ಲ. ಎಂತ ಅದು ವೀಡಿಯೋನ ಏನಂತ ಗೊತ್ತಾಗಿಲ್ಲ ನನಗೆ. ನೋಡಿ ನೋಡಿ ಇಲ್ಲಿ ನೋಡಿ, ಎಲ್ಲ ತೋರಿಸ್ತಿದ್ದೀನಿ ನೋಡಿ. ಕತ್ತಲೆ ಆಗಿದೆ ತುಂಬ, ಅದಕ್ಕೆ ನಾವು ಬೇಗ ಹೊರಟ್ವಿ ಹೊರಗೆ. ಬೇಗ ಅಮ್ಮ ಬಾಯ್, ಬೇಗ ಹೊರಟ್ವಿ ನೋಡಿ. ನೋಡಿ, ನಾವು ಹೋಗ್ತಾ ಇದ್ದೀವಿ ನೋಡಿ. ಮಗ ಓಡ್ತಾ ಇದ್ದಾನೆ. ಮಗನಿಗೆ ತುಂಬ ಅಂದರೆ ತುಂಬ ಖುಷಿ, ಏನೋ ಒಂದು ಥರ ಮಗಂದು. ಒಂದು ದೇವಸ್ಥಾನ ಇದೆ ನೋಡಿ, ನೀ ಪಲ್ ಅದರಲ್ಲಿ ಒಂದು ದೇವಸ್ಥಾನ ಇದೆ ನೋಡಿ. ದೇವಸ್ಥಾನದ ವಿಡಿಯೋ ಅದು ಸ್ಟ್ರೈಟ್ ತೆಗಿಬೇಕಿತ್ತು, ಅದು ತೆಗಿಲಿಕ್ಕೆ ಆಗಲಿಲ್ಲ. ನೋಡಿ, ದೇವಸ್ಥಾನ ಅಲ್ಲಿದ್ದು ಮಧ್ಯದಲ್ಲಿ ಒಂದಿದೆ ದೇವಸ್ಥಾನ ಅಂತ. ನಾವು ದೇವಸ್ಥಾನದೊಳಗೆ ಹೋಗಿಲ್ಲ, ಅಂದರೆ ತುಂಬಾ ಲೇಟ್ ಆಯಿತು ನಮ್ಗೆ ಬರುವಾಗ. ಇದು ಮಾಡುವಾಗ ಮಕ್ಕಳು ಆಡಬೇಕಲ್ವ, ಮಕ್ಕಳಿಗೂ ಆಡಲಿಕ್ಕೆ ಉಂಟಂತ ಸೀದಾ ಬಂದ್ವಿ ನಾವು.
अभी बोल.
ಹಾಂ ಸಣ್ಣ ಪಾಲೆ ಒಳ್ಳೆ ಮತ್ತೆ ಅವರು ಹೊರಡುವ ಅಂತ ಅಂತಿದ್ದರು. ಗಂಟೆ ಆಯಿತು ಹೋಗುವ, ಒಂದು ಗಂಟೆ ಹೋಗ್ಲಿಕ್ಕೆ ಉಂಟು ಅಂತ ಅಂತಿದ್ದರು. ಮತ್ತು ನಾವು ಇದು ಇದು ನೋಡಿ, ಮರಕ್ಕೆ ಲೈಟಿಂಗ್ ಎಲ್ಲ ಮಾಡ್ತಿದ್ದರು. ಸ್ಟ್ರೈಟ್ ತೆಗೆದೆ ನಾನು, ಅದು ಮಿಸ್ ಆಯಿತು, ಸಾರಿ ನಿಮಗೆಲ್ಲ. ಏನೋ ಒಂದು ಮಾಡಲಿಕ್ಕೆ ಹೋಗಿ ಎಂಥದ್ದೋ ಮಾಡಿಬಿಟ್ಟೆ.
ಏ ಉಂತುಂಬೆ ಮಾಮನ ಕೈ ಬತ್ತು ಪೋ. ಗಾಡಿ
ಗಾರ್ಡನ್ ಉಂಟು ಬಲೆ.
ಅಲ್ತಿಲ್ಲ ಅಯ್ಯ.
ಹಾಯ್ ಚಲೋ ಬಾಯ್ ಪೂರ ಜನಕ್ಲ ಬಾಯ್.
ಈ ವಿಡಿಯೋದ ಇಜ್ಜಾನೆ. ನಾವು ಹೊರಟ್ವಿ ಮನೆಗೆ, ಇನ್ನು ರೋಡಿಗೆ ಬಂದ್ವಿ. ನಮ್ಮ ಇನ್ನು ಮರ ಮನೆಗೆ ಹೊರಟುವ ಅಂತ ಹೋಗ್ತಾ ಇದ್ವಿ. ಇದು ಎಂಟ್ರೆನ್ಸ್, ಅದು ಎಂಟ್ರೆನ್ಸ್ಗೆ ಕೂಡ ಬಂದ್ವಿ. ಗಾಡಿ ಬರ್ನ ಮತ್ತೆ ಬುಡಾಡಿ. ರಿಕ್ಷಾದವನು ಇರಲೇ ಇಲ್ಲ, ಎಲ್ಲಿ ಹೋಗಿದ್ದಾನಂತ ಗೊತ್ತು. ನಾವು ಗಾರ್ಡನಿಂದ ಹೊರಟ್ವಿ ನೋಡಿ, ಗಾರ್ಡನಿಂದ ಮನೆಗೆ ಹೊರಟ್ವಿ, ಗಾರ್ಡನಿಂದ ಮನೆಗೆ ಹೊರಟ್ವಿ. ಆಯಿತು ನಮ್ಮದು ಗಾರ್ಡನ್ ಇದು. ಇನ್ನು ಹೊರಟ್ವಿ, ಮನೆಗೆ ಹೋಗಿ ಸಿಗ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಎಲ್ರಿಗೂ ಒಂದು ಏನು ಶೇರ್ ಮಾಡಿ, ಕಮೆಂಟ್ ಹಾಕಿ, ಲೈಕ್ ಅನ್ನು ಕೊಡೋದನ್ನು ಮರಿಬೇಡಿ please. Thank you watching for.